ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕನ್ನಡ ಬಂಧುಗಳಿಗಾಗಿ ಒಂದು ಪುಟ್ಟ ಕನ್ನಡ ಗೀತೆ. ಶೀರ್ಷಿಕೆ ಕನ್ನಡವೇ ನನ್ನುಸಿರು. ಕನ್ನಡವೆಂದರೆ ನನ್ನುಸಿರು, ನೀನೇ ನನ್ನಮ್ಮ. ಕನ್ನಡವೆಂದರೆ ನನ್ನುಸಿರು, ನೀನೇ ನನ್ನಮ್ಮ. ಕನ್ನಡಿಗನಾಗಿದ್ದರೆ ಸಾಕು, ಬೇರೆ ಬೇಡಮ್ಮ, ಬೇರೆ ಬೇಡಮ್ಮ. ಹುಟ್ಟಲೇಬೇಕು ಎಲ್ಲ ಜನ್ಮಕ್ಕೂ ಇಲ್ಲೇ ನಾನಮ್ಮ. ಹುಟ್ಟಲೇಬೇಕು ಎಲ್ಲ ಜನ್ಮಕ್ಕೂ ಇಲ್ಲೇ ನಾನಮ್ಮ. ಉಸಿರಾಡುವ ತನಕ ಹೋರಾಡುವೆನು ನೆಲ ಜಲ ನುಡಿಗಮ್ಮ, ನೆಲ ಜಲ ನುಡಿಗಮ್ಮ. ತಾಯಿ ಕನ್ನಡಾಂಬೆ ಕೈ ಹಿಡಿದು ನಡೆಸಮ್ಮ, ತಾಯಿ ಕನ್ನಡಾಂಬೆ ಕೈ ಹಿಡಿದು ನಡೆಸಮ್ಮ. ನನ್ನ ಸಲುಹಮ್ಮ ತಾಯಿ ನನ್ನ ಸಲುಹಮ್ಮ, ನನ್ನ ಸಲುಹಮ್ಮ ತಾಯಿ ನನ್ನ ಸಲುಹಮ್ಮ. ಕನ್ನಡವೆಂದರೆ ನನ್ನುಸಿರು, ನೀನೇ ನನ್ನಮ್ಮ. ಕನ್ನಡಿಗನಾಗಿದ್ದರೆ ಸಾಕು, ಬೇರೆ ಬೇಡಮ್ಮ, ನಂಗೆ ಬೇರೆ ಬೇಡಮ್ಮ. ಹುಟ್ಟಲೇಬೇಕು ಎಲ್ಲ ಜನ್ಮಕ್ಕೂ ಇಲ್ಲೇ ನಾನಮ್ಮ. ಹುಟ್ಟಲೇಬೇಕು ಎಲ್ಲ ಜನ್ಮಕ್ಕೂ ಇಲ್ಲೇ ನಾನಮ್ಮ. ಉಸಿರಾಡುವ ತನಕ ಹೋರಾಡುವೆನು ನೆಲ ಜಲ ನುಡಿಗಮ್ಮ, ನೆಲ ಜಲ ನುಡಿಗಮ್ಮ. ತಾಯಿ ಕನ್ನಡಾಂಬೆ ಕೈ ಹಿಡಿದು ನಡೆಸಮ್ಮ, ತಾಯಿ ಕನ್ನಡಾಂಬೆ ಕೈ ಹಿಡಿದು ನಡೆಸಮ್ಮ. ನನ್ನ ಸಲುಹಮ್ಮ ತಾಯಿ ನನ್ನ ಸಲುಹಮ್ಮ, ನನ್ನ ಸಲುಹಮ್ಮ ತಾಯಿ ನನ್ನ ಸಲುಹಮ್ಮ. ಧನ್ಯವಾದಗಳು. ಈಗ ನಾನು ಹಾಡಲಿರುವ ಗೀತೆಯ ಶೀರ್ಷಿಕೆ ತಾಯಿ ಮಗು. ಎಲ್ಲಿ ಹೋದೆ ಮುದ್ದು ಕಂದ ನನ್ನ ಬಿಟ್ಟು, ಬಾರಯ್ಯ ನನ್ನ ಕರೆಗೆ ಓಗುಟ್ಟು. ಎಲ್ಲಿ ಹೋದೆ ಮುದ್ದು ಕಂದ ನನ್ನ ಬಿಟ್ಟು, ಬಾರಯ್ಯ ಕರೆಗೆ ಓಗುಟ್ಟು. ಕಣ್ಣ ಮುಚ್ಚೆ ಸಾಕು ನಿನ್ನ ನೋಡಬೇಕು, ಕಣ್ಣ ಮುಚ್ಚೆ ಸಾಕು ನಿನ್ನ ನೋಡಬೇಕು, ಮುದ್ದು ಮಾಡಬೇಕು. ಬಾರೋ ಬೇಗ ಕಂದ ಬಾರೋ ಬೇಗ, ಬಾರೋ ಬೇಗ ಕಂದ ಬಾರೋ ಬೇಗ.
ಅಮ್ಮ ನಾನು ಬಂದೆನು ತುಂಟಾಟ ಮಾಡೆನು, ಅಮ್ಮ ನಾನು ಬಂದೆನು ತುಂಟಾಟ ಮಾಡೆನು, ನಿನ್ನ ಬಿಟ್ಟು ಎಲ್ಲೂ ದೂರ ಹೋಗೆನು, ಇಲ್ಲೇ ಇರುವೆ ನೋಡು, ನನ್ನ ಪ್ರೀತಿ ಮಾಡು, ಒಮ್ಮೆ ಎತ್ತಿ ಆಡು, ಅಮ್ಮ ಮುದ್ದಾಡು, ಅಮ್ಮ ಮುದ್ದಾಡು, ನನ್ನ ಮುದ್ದಾಡು. ಧನ್ಯವಾದಗಳು.